ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿಯಲ್ಲಿ ಹತ್ತನೇ ತರಗತಿ ಪರಿಷ್ಕೃತ ಕನ್ನಡ ಪಠ್ಯಪುಸ್ತಕದ ಪೂರಕ ಪಾಠಗಳಲ್ಲಿ ಇರ್ತಕ್ಕಂತಹ ವಚನಗಳು ಎನ್ನುವ ಪದ್ಯವನ್ನ ಮಾಡ್ತಾ ಇದ್ದೇನೆ. ವಚನಗಳು ಅಂತಕ್ಕಂತಹ ಪದ್ಯವನ್ನ ಇಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು ಅಕ್ಕಮಹಾದೇವಿಯವರು, ಕನ್ನಡದ ಪ್ರಥಮ ಕವಿಯತ್ರಿ, ಹಾಗೆಯೇ ವೈರಾಗ್ಯ ನಿಧಿ ಅಂತ ಹೇಳಿ ಕರೆಸ್ಕೊಂಡಿರ್ತಕ್ಕಂತಹ ಅಕ್ಕನ ವಚನಗಳು ಹಾಗೆ ಅದರ ಭಾವಾರ್ಥವನ್ನ ಕುರಿತು ಈ ದಿನದ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ವಚನ ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಳೋಣ. ಹನ್ನೊಂದನೇ ಶತಮಾನದ ಉತ್ತರಾರ್ಧದಲ್ಲಿ ಹಾಗೇನೆ ಹನ್ನೆರಡನೇ ಶತಮಾನದ ಪೂರ್ವಾರ್ಧದಲ್ಲಿ ಬೆಳವಣಿಗೆಗೆ ಬಂದಂತಹ ಒಂದು ಸಾಹಿತ್ಯ ಪ್ರಕಾರ ಅಂತ ಹೇಳಿದ್ರೆ ವಚನ ಸಾಹಿತ್ಯ ಅಂತಾನೆ ಹೇಳ್ಬೋದು. ಹಲವಾರು ವಚನಕಾರರನ್ನ ನಾವು ನೋಡ್ತೀವಿ. ಬಸವಣ್ಣನವರು, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಜೇಡರ ದಾಸಿಮಯ್ಯ ಮುಂತಾದ ವಚನಕಾರರು ವಚನಗಳನ್ನ ರಚಿಸಿ ವಚನ ಸಾಹಿತ್ಯಕ್ಕೆ ಅಮೂಲ್ಯವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ವಚನ ಯುಗದಲ್ಲಿ ಇದ್ದಂತಹ ಶಿವಶರಣರು ಸರ್ವ ಸಮಾನತೆಯ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಕನಸನ್ನ ಕಂಡಿದ್ರು. ಈ ಶರಣರು ಅಂದಿನ ಸಮಾಜದಲ್ಲಿ ಇದ್ದಂತಹ ಅನ್ಯಾಯ, ಅಧರ್ಮ, ಶೋಷಣೆ, ಅಸಮಾನತೆ, ಹಾಗೆ ಮೂಢನಂಬಿಕೆ, ಅದರ ಜೊತೆ ಡಾಂಬಿಕತೆ ಮುಂತಾದವುಗಳನ್ನು ವಚನದ ಮೂಲಕ ಹೋಗಲಾಡಿಸೋದಕ್ಕೆ ಪ್ರಯತ್ನ ಪಟ್ರು. ಅಂದ್ರೆ ಆಗಿನ ಕಾಲದಲ್ಲಿ ಇದ್ದಂತಹ ಸಮಸ್ಯೆಗಳನ್ನ ತಮ್ಮ ವಚನದಲ್ಲಿ ಬರೆಯೋ ಮೂಲಕ ಒಂದು ಕ್ರಾಂತಿಯನ್ನೇ ಹುಟ್ಟುಹಾಕಿದ್ರು ಅಂತಾನೆ ಹೇಳ್ಬೋದು. ಇನ್ನು ವಚನ ಅಂದ್ರೆ ಏನು ಅಂತ ಹೇಳಿ ನೋಡೋದಾದ್ರೆ ಮಾತು ಹಾಗೆ ಪ್ರಮಾಣ ಎನ್ನುವ ಅರ್ಥ ಬರುತ್ತೆ. ಹಾಗೆ ಆಗಿನ ಕಾಲದಲ್ಲಿ ಇದ್ದಂತಹ ವಚನಕಾರರು ಏನಿದ್ದಾರಲ್ವಾ ಶಿವಶರಣರು, ಅವರ ಪ್ರಮುಖ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ ಒಂದು ಸಮಾಜ ಸುಧಾರಣೆಯನ್ನ ಮಾಡ್ತಕ್ಕಂಥದ್ದು ಮತ್ತೆ ಶಿವಭಕ್ತಿ ಪ್ರಸಾರವನ್ನ ಮಾಡ್ತಕ್ಕಂಥದ್ದು ಇವರ ಪ್ರಮುಖ ಉದ್ದೇಶ ಆಗಿತ್ತು. ಇದಿಷ್ಟು ವಚನ ಸಾಹಿತ್ಯದ ಪೀಠಿಕೆ. ಬನ್ನಿ ಹಾಗಿದ್ರೆ ಅಕ್ಕ ಮಹಾದೇವರು ರಚನೆ ಮಾಡಿರ್ತಕ್ಕಂತಹ ವಚನಗಳು ಹಾಗೆ ಭಾವಾರ್ಥವನ್ನ ತಿಳಿಯೋಣ. ಅದಕ್ಕಿಂತ ಮುಂಚೆ ಅಕ್ಕ ಮಹಾದೇವಿಯವರ ಪರಿಚಯವನ್ನ ತಿಳಿದುಕೊಳ್ಳೋಣ. ಪೂರಕ ಪಾಠ ನಾಲ್ಕು, ವಚನಗಳು. ರಚಿಸಿದವರು ಅಕ್ಕಮಹಾದೇವಿ. ಕೃತಿಕಾರರ ಪರಿಚಯ. ಅಕ್ಕ ಮಹಾದೇವಿಯ ಕಾಲ ಸಾಮಾನ್ಯ ಶಕ ಸುಮಾರು ಸಾವಿರದ ನೂರ ಅರವತ್ತು, ಅಂದ್ರೆ ಹನ್ನೆರಡನೆಯ ಶತಮಾನ. ಅಕ್ಕ ಮಹಾದೇವಿಯವರು ಜೀವಿಸಿದಂತಹ ಕಾಲ ಅಂತ ಹೇಳಿದ್ರೆ ಹನ್ನೆರಡನೇ ಶತಮಾನ. ಈಕೆ ಶಿವಶರಣೆಯರಲ್ಲಿ ತುಂಬಾನೇ ಪ್ರಮುಖಳು. ಯಾಕೆ ಅಂತ ಹೇಳಿದ್ರೆ ಕನ್ನಡದ ಮೊದಲ ಕವಿಯತ್ರಿ, ಹಾಗೇನೆ ವೈರಾಗ್ಯ ನಿಧಿ ಅಂತ ಹೇಳಿ ಕರೀತಾರೆ. ತನ್ನ ಗಂಡನನ್ನೇ ತ್ಯಜಿಸಿ ಬಂದು ಜೀವನದಲ್ಲಿ ವೈರಾಗ್ಯವನ್ನ ಹೊಂದಿ ಆಕೆ ವಚನಗಳನ್ನ ಬರೆಯೋದಕ್ಕೆ ಪ್ರಾರಂಭ ಮಾಡಿದ್ಲು. ಈಕೆ ಜನಿಸಿದಂತಹ ಸ್ಥಳ ಅಂತ ಹೇಳಿದ್ರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಉಡುತಡಿ ಅಂತ ಹೇಳಿ. ಈಕೆ ಒಬ್ಬ ಪ್ರಸಿದ್ಧ ವಚನಕಾರ್ತಿ ಹಾಗೇನೆ ಕವಯತ್ರಿ. ಅಕ್ಕ ಮಹಾದೇವಿಯ ವಚನಗಳ ಅಂಕಿತ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ. ಆಕೆಯ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನ. ಹಾಗೆ ಆಕೆ ರಚನೆ ಮಾಡಿದಂತಹ ವಚನಗಳ ಅಂಕಿತ ಕೂಡ ಚನ್ನಮಲ್ಲಿಕಾರ್ಜುನ. ಈಕೆ ವಚನಗಳು ಅಷ್ಟೇ ಅಲ್ಲದೆ ಯೋಗಾಂಗ ತ್ರಿವಿಧಿ, ಸೃಷ್ಟಿ ವಚನ ಮತ್ತು ಮಂತ್ರಗೋಪ್ಯ ಮೊದಲಾದ ಲಘು ಕೃತಿಗಳನ್ನ ರಚನೆ ಮಾಡಿದ್ದಾಳೆ. ಹಾಗೆ ಈಕೆ ರಚನೆ ಮಾಡಿರ್ತಕ್ಕಂತಹ ಮುನ್ನೂರ ಐವತ್ನಾಲ್ಕು ವಚನಗಳು ನಮಗೆ ಲಭ್ಯ ಆಗಿದೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಇದಿಷ್ಟು ಅಕ್ಕ ಮಹಾದೇವಿಯ ಬಗ್ಗೆ ಪರಿಚಯ. ಈಗ ಅಕ್ಕ ಮಹಾದೇವಿಯವರು ರಚನೆ ಮಾಡಿರ್ತಕ್ಕಂತಹ ವಚನಗಳ ವಾಚನವನ್ನ ನಾನು ಮೊದಲು ಮಾಡ್ತೀನಿ, ಎಲ್ರು ಕೂಡ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಂತರ ಈ ವಚನದ ಭಾವಾರ್ಥವನ್ನ ತಿಳಿಸ್ಕೊಡ್ತೇನೆ. ಪದ್ಯ ವಚನಗಳು ಪ್ರವೇಶ ಭಾಗದಲ್ಲಿ ಏನ್ ಕೊಟ್ಟಿದ್ದಾರೆ ನೋಡಿ. ಅದಕ್ಕಿಂತ ಮುಂಚೆ ಪ್ರಕೃತಿಯಲ್ಲಿರುವ ಪ್ರಾಣಿ, ಪಕ್ಷಿ, ಗಿಡ, ಮರ, ವಸ್ತುಗಳಲ್ಲಿ ವಿಶೇಷ ಗುಣಗಳು ಭೇದವೆಣಿಸದೆ ಸಹಜವಾಗಿರುತ್ತೆಂಬುದು ಹಾಗೂ ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಚಿತ್ರಣ ಅಕ್ಕ ಮಹಾದೇವಿಯರ ಈ ವಚನದಲ್ಲಿ ಇದೆ. ಸೊ ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಕ್ಕ ಮಹಾದೇವಿಯರು ಅಂತ ಹೇಳಿದ್ರೆ, ಪ್ರಕೃತಿಯಲ್ಲಿರ್ತಕ್ಕಂತಹ ಪ್ರಾಣಿ, ಪಕ್ಷಿ, ಗಿಡ, ಮರ, ವಸ್ತುಗಳು, ಇದಿಷ್ಟೇ ವಸ್ತುಗಳು ಭೇದವನ್ನ ಎಣಿಸೋದಿಲ್ಲ. ಅದನ್ ಬಿಟ್ರೆ ಇರ್ತಕ್ಕಂಥದ್ದು ಯಾರು? ಮನುಷ್ಯರು. ಮನುಷ್ಯರಲ್ಲಿ ಭೇದ ಭಾವ ಅಂತಕ್ಕಂಥದ್ದು ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ಅದ್ರ ಜೊತೆ ಜ್ಞಾನಿಗಳ ಸಂಘ ಹೇಗಿರುತ್ತೆ, ಅಜ್ಞಾನಿಗಳ ಸಂಘ ಹೇಗಿರುತ್ತೆ ಅನ್ನೋದನ್ನ ತುಂಬಾ ಅದ್ಭುತವಾಗಿ ತಮ್ಮ ವಚನಗಳ ಮೂಲಕ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ಈಗ ಮೊದಲನೇದಾಗಿ ವಚನವನ್ನ ವಾಚನ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಚಂದನವ ಕಡಿದು ಕೊರೆದು ತೇದೊಡೆ ನೊಂದನೆಂದು ಕಂಪ ಬಿಟ್ಟಿತ್ತೆ. ಚಂದನವ ಕಡಿದು ಕೊರೆದು ತೇದೊಡೆ ನೊಂದೆನೆಂದು ಕಂಪ ಬಿಟ್ಟಿತ್ತೆ. ತಂದು ಸುವರ್ಣವ ಕಡಿದೊರೆದೆಡೆ ಬೆಂದು ಕಳಂಕ ಹಿಡಿಯುತ್ತೆ. ಸಂದು ಸಂದನು ಕಡಿದು ಕಬ್ಬನು ತಂದು ಗಾಣದಲ್ಲಿಕ್ಕಿ ಅರೆದಡೆ ಬೆಂದು ಪಾಕಗೊಳ ಸಕ್ಕರೆಯಾಗಿ ನೊಂದೆನೆಂದು ಸಿಹಿಯ ಬಿಟ್ಟಿತ್ತೆ. ನಾ ಹಿಂದೆ ಮಾಡಿದ ಹೀನಂಗಳೆಲ್ಲವ ತಂದು ಮುಂದಿಳಿಹಲು ನಿಮಗೇ ಹಾನಿ ಎನ್ನ ತಂದೆ ಚನ್ನಮಲ್ಲಿಕಾರ್ಜುನ ದೇವಯ್ಯ ನೀ ಕೊಂದಡೆಯೂ ಶರಣೆಂಬುದ ಮಾಣೆ. ಮತ್ತೊಂದು ವಚನ, ನಮ್ಮ ಸಂಘ ಯಾವ ರೀತಿ ಇರ್ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ ನೋಡಿ. ಅರಿಯದವರೊಡನೆ ಸಂಘವ ಮಾಡಿದಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಘವ ಮಾಡಿದಡೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನ ಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಘವ ಮಾಡಿದಡೆ ಕರ್ಪೂರದ ಗಿರಿಯ ನುರಿಯ ಕೊಂಬಂತೆ. ಎಷ್ಟು ಅದ್ಭುತವಾದಂತಹ ವಚನಗಳಲ್ವಾ. ಈಗ ಈ ವಚನದ ಭಾವಾರ್ಥವನ್ನ ಹೇಳ್ತಾನೆ. ಮೊದಲನೇ ವಚನದ ಭಾವಾರ್ಥ ಏನು ಅಂತ ಹೇಳಿ ತಿಳಿದುಕೊಳ್ಳೋಣ. ನೋಡಿ, ಈ ಒಂದು ವಚನದಲ್ಲಿ ಅಕ್ಕ ಮಹಾದೇವಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಚಂದನವ ಕಡಿದು ಕೊರೆದು ತೇದೊಡೆ. ಚಂದನ ಅಂತ ಹೇಳಿದ್ರೆ ಶ್ರೀಗಂಧ. ಶ್ರೀಗಂಧದ ಸುವಾಸನೆ ಹೇಗಿರುತ್ತೆ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತು. ಶ್ರೀಗಂಧದ ಪರಿಮಳ ಮೈ ಮರೆಸ್ತಕ್ಕಂತಹ ಶಕ್ತಿಯನ್ನ ಹೊಂದಿರುತ್ತೆ. ಇಲ್ಲಿ ಆ ಚಂದನವನ್ನ, ಯಾವುದೋ ಒಂದು ಕಾಡಿನಲ್ಲಿದ್ದಂತಹ ಒಂದು ಶ್ರೀಗಂಧದ ಮರವನ್ನ, ಒಂದು ಚಂದನದ ಮರವನ್ನ ಕಡಿದು ತಗೊಂಡ್ ಬಂದು ಅದನ್ನ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ, ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಅದನ್ನ ನಾವು ತೇದೊಡೆ, ಈಗ ಪೂಜೆಗೆ ಅಂತ ಹೇಳಿ ಮನೆಯಲ್ಲಿ ಸಾಣಿಕಲ್ ಮೇಲೆ ಹಾಕ್ಬಿಟ್ಟು ಗಂಧವನ್ನ ತೇಯ್ತಾರಲ್ವಾ, ಆ ಗಂಧವನ್ನ ತೇಯ್ದ ತಕ್ಷಣ ಆ ಶ್ರೀಗಂಧ, ಆ ಚಂದನ ಏನಿದೆಯಲ್ವಾ, ನಾನು ನೊಂದೆ, ನನಗೆ ನೋವಾಗ್ತಾ ಇದೆ, ನನ್ನನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಿದ್ರು, ನನಗೆ ಹಿಂಸೆಯನ್ನ ಕೊಟ್ರು ಅಂತ ಹೇಳಿ ಅದು ತನ್ನ ಕಂಪನ್ನ ಕೊಡೋದೇನಾದ್ರೂ ಬಿಡುತ್ತಾ? ಇಲ್ಲ ಅಲ್ವಾ? ಆ ಶ್ರೀಗಂಧ ಹೇಗೆ ಸುವಾಸನೆಯನ್ನ ಬೀರ್ತಾ ಇರುತ್ತೋ ಅದೇ ರೀತಿ ಇಲ್ಲಿ ಸುಗಂಧವನ್ನ ಅದು ಕೊಡ್ತಾ ಇರತ್ತೆ. ಅದನ್ನ ಎಷ್ಟೇ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ನಮ್ಮ ದೇಹದ ಬಲವನ್ನೇ ಹಾಕಿ ಅದನ್ನ ನಾವು ತೇಯ್ತಾ ಇದ್ರು ಕೂಡ ಅದು ನಮಗೆ ಸುಗಂಧವನ್ನೇ ನೀಡ್ತಾ ಹೋಗುತ್ತೆ ಅಲ್ವಾ? ಗಂಧದ ಗಿಡವನ್ನ ನಾವು ತಂದು ಅದನ್ನ ಕೊರೆದು ಅದನ್ನ ಎಷ್ಟೇ ತೇಯ್ತಾ ಇದ್ರು ಕೂಡ ಅದು ನನ್ ನೊಂದು ಹೋಗ್ತಾ ಇದ್ದೀನಿ, ನನಗೆ ಹಿಂಸೆ ಆಗ್ತಾ ಇದೆ ಅಂತ ಹೇಳಿ ಅದು ತನ್ನ ಪರಿಮಳವನ್ನ ಕೊಡೋದು ಬಿಡೋದಿಲ್ಲ ಅಲ್ವಾ? ಹಾಗೆ ಇನ್ನೊಂದು ಉಪಮೆಯನ್ನ ಕೊಟ್ಟಿದ್ದಾರೆ. ತಂದು ಸುವರ್ಣವ ಕಡಿದೊರೆದಡೆ ಬೆಂದು ಕಳಂಕ ಹಿಡಿಯುತ್ತೆ. ಈಗ ಅಕ್ಕಸಾಲಿಕ ಏನಾದ್ರೂ ಒಂದು ಒಡವೆಯನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಸುವರ್ಣವನ್ನ ತರ್ತಾನೆ. ಸುವರ್ಣ ಅಂತ ಹೇಳಿದ್ರೆ ಚಿನ್ನ. ಬಂಗಾರವನ್ನ ತಂದ್ಬಿಟ್ಟು ಅದನ್ನ ಏನ್ ಮಾಡ್ತಾನೆ, ಮೊದಲು ಬಿಸಿಗೆ ಚೆನ್ನಾಗಿ ಕಾಯಿಸ್ತಾನೆ. ಕಾಯಿಸಿದಾಗ ಬಂಗಾರ ಏನಾಗುತ್ತೆ, ದ್ರವ ರೂಪದಲ್ಲಿ ಆಗುತ್ತೆ. ದ್ರವ ರೂಪದಲ್ಲಿ ಆಗಿ ನಂತರ ಏನ್ ಮಾಡ್ತಾನೆ, ತನಗೆ ಯಾವ ಶೇಪ್ಗೆ ಬೇಕೋ ಆ ಶೇಪ್ಗೆ ತಂದ್ಕೊಂಡು ಆತ ಬಂಗಾರವನ್ನ ಮಾಡ್ತಾನೆ. ಬಂಗಾರ ನನ್ನನ್ನ ಕಾಯಿಸ್ತಾರೆ, ನನ್ನನ್ನ ಬಿಸಿಗೆ ಹಿಡಿತಾರೆ ಅಂತ ಹೇಳ್ಬಿಟ್ಟು ಅದು ತನ್ನ ಹೊಳಪನ್ನ ಏನಾದ್ರೂ ಕಳ್ಕೊಳ್ಳುತ್ತಾ? ಖಂಡಿತ ಕಳ್ಕೊಳ್ಳೋದಿಲ್ಲ. ಅಕ್ಕಸಾಲಿಗನ ಕೈಯಲ್ಲಿ ಒಂದು ಸುಂದರವಾದ ಆಭರಣ ಆದ ನಂತರ ಅದು ಇನ್ನ ಪಳಪಳ ಹೊಡೆಯೋದಕ್ಕೆ ಶುರು ಮಾಡುತ್ತೆ ಅಲ್ವಾ? ಅದೇನಾದ್ರೂ ಅಕ್ಕಸಾಲಿಗ ನನ್ನನ್ನ ಕರ್ಕೊಂಡ್ ಬಂದ, ನನಗೆ ಬಿಸಿಲಿನಲ್ಲಿ ಬೇಯಿಸ್ದ, ಆ ನನಗೆ ತೊಂದರೆ ಕೊಟ್ಟ ಅಂತ ಹೇಳಿ ಅದು ತನ್ನ ಹೊಳಪನ್ನ ಯಾವತ್ತೂ ಕೂಡ ಕಳ್ಕೊಡೋದಿಲ್ಲ. ಬಂಗಾರ ಯಾವತ್ತಿದ್ರು ಕೂಡ ಹೊಳಿತಾನೆ ಇರುತ್ತೆ. ಇನ್ನ ನಂತರ ಸಂದು ಸಂದನು ಕಡಿದು ಕಬ್ಬನು ತಂದು ಗಾಣದಲ್ಲಿಕ್ಕಿ ಅರೆದಡೆ. ಎಲ್ರು ಕೂಡ ಕಬ್ಬಿನ ಹಾಲು ಕುಡ್ದಿರ್ತೀರಾ, ಎಷ್ಟು ರುಚಿಯಾಗಿರುತ್ತಲ್ವಾ? ಈಗ ಕಬ್ಬಿನ ಹಾಲು ಮಾಡೋದನ್ನ ನೋಡಿರ್ತೀರಾ. ಆ ಕಬ್ಬಿನ ಹಾಲು ಮಾಡ್ತಕ್ಕಂತ ಯಂತ್ರದಲ್ಲಿ ಆ ಕಬ್ಬಿನ ಮೈ ಮೇಲೆ ಏನಿರುತ್ತಲ್ವಾ ಸಿಪ್ಪೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಆ ಒಂದು ಮಷೀನ್ ಅಲ್ಲಿ ಹಾಕ್ತಿರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಇನ್ನ ಆ ಗಾಣಗಳಿತ್ತು, ಕಬ್ಬಿನ ರಸವನ್ನ ತೆಗಿತಕ್ಕಂತಹ ಗಾಣಗಳು. ಆ ಗಾಣದಲ್ಲಿ ಹಾಕಿ ಚೆನ್ನಾಗಿ ಅದನ್ನ ತಿರುಗಿಸ್ತಾ ಇದ್ರು. ತಿರುಗಿಸಿದಾಗ ಆ ಕಬ್ಬಿನ ಮೈ ಏನಾಗುತ್ತೆ, ಎಲ್ಲಾ ಸುಕ್ ಸುಕ್ ಆಗ್ಬಿಡುತ್ತೆ, ಹಿಂಡದಂಗ ಆಗ್ಬಿಡುತ್ತೆ. ಆ ಕಬ್ಬಿಗೆ ಅಷ್ಟೊಂದು ನೋವಾಗ್ತಿರುತ್ತೆ. ಆ ಕಬ್ಬು ಅಷ್ಟೊಂದು ನೋವಾಗ್ತಿದೆ ನನಗೆ ಅಂತ ಹೇಳ್ಬಿಟ್ಟು ಅದು ಸಿಹಿಯಾದ ಹಾಲನ್ನ ಕೊಡೋದೇನಾದ್ರೂ ಬಿಡ್ತಾ? ಇಲ್ಲ ಅಲ್ವಾ? ಆ ಕಬ್ಬಿಗೆ ನಾವ್ ಎಷ್ಟೇ ಹಿಂಸೆಯನ್ನ ಕೊಟ್ರು, ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕತ್ತರಿಸಿ ಅದನ್ನ ಗಾಣದಲ್ಲಿಟ್ಟು ಅದರ ಮೈ ನೋವಾಗ ತರ ತಿರುಗಿಸಿದ್ರು ಕೂಡ ಅದು ನಮ್ಗೆ ರುಚಿಯಾದಂತಹ ಹಾಲನ್ನ ಕೊಡುತ್ತೆ. ಆ ಕಬ್ಬಿನ ಹಾಲನ್ನೇ ನಾವು ಕುದಿಸಿದಾಗ ಏನಾಗುತ್ತೆ, ಅದರ ರಸವನ್ನ ತೆಗೆಯೋದಷ್ಟೇ ಅಲ್ಲ ನಮ್ ಕೆಲ್ಸ, ಮತ್ತೆ ಏನ್ ಮಾಡ್ತೀವಿ, ಅದಕ್ಕೆ ಶಾಖವನ್ನ ಕೊಟ್ಟು ಅದನ್ನ ಬಿಸಿ ಮಾಡಕ್ ಇಡ್ತೀವಿ. ಮತ್ತೆ ಅಲ್ಲಿ ಬಿಸಿ ತಾಗಿದ ತಕ್ಷಣ ಏನಾಗುತ್ತೆ, ಅದು ಕುದ್ದು ಕುದ್ದು ಬೆಲ್ಲದ ಪಾಕ ಆಗುತ್ತೆ ಅಲ್ವಾ? ಈ ರೀತಿ ನನ್ನನ್ನ ಸಿಗಿತಾರೆ, ತರ್ತಾರೆ, ನನ್ನ ಮೈಯನ್ನ ಹಿಂಡಿ ರಸ ತೆಗಿತಾರೆ, ನಂತರ ಒಂದು ಸಿಹಿಯಾದ ಬೆಲ್ಲದ ಪಾಕವನ್ನ ಮಾಡ್ತಾರೆ. ಇಷ್ಟೊಂದು ಕಷ್ಟ ಅನುಭವಿಸಿದ್ರು ಕೂಡ ಆ ಕಬ್ಬು ತನ್ನ ಸಿಹಿಯನ್ನ ಕಳ್ಕೊಳ್ತಾ ಇಲ್ಲ ಅಲ್ವಾ? ಏನೇ ಹಿಂಸೆ ಇದ್ರು ಕೂಡ ಶ್ರೀಗಂಧ ಸುವಾಸನೆಯನ್ನ ಕೊಡೋದ್ ಬಿಡ್ಲಿಲ್ಲ, ಚಿನ್ನ ಹೊಳೆಯೋದು ಬಿಡ್ಲಿಲ್ಲ, ಹಾಗೆಯೇ ಕಬ್ಬು ಸಿಹಿಯನ್ನ ನೀಡೋದು ಬಿಡ್ಲಿಲ್ಲ. ಅದೇ ರೀತಿ ನಾ ಹಿಂದೆ ಮಾಡಿದ ಹೀನಂಗಳೆಲ್ಲವ ತಂದು ಮುಂದಿಳಿಹಲು. ಹೇ ಗುರುವೇ, ಹೇ ದೇವನೇ, ನಾನು ಹಿಂದಿನ ಜನ್ಮದಲ್ಲಿ ನಾನು ಅನೇಕ ಪಾಪಗಳನ್ನ ಮಾಡಿದ್ದೇನೆ, ಆದರೆ ಅದೆಲ್ಲವನ್ನ ಮರೆತು ನಿನ್ನ ಬಳಿ ನಾನು ಶರಣಾಗಿದ್ದೇನೆ. ನನ್ನನ್ನ ನೀನು ಕೊಲ್ತೀಯೋ ಅಥವಾ ನನ್ನನ್ನ ಕೈ ಹಿಡಿದು ಕಾಯ್ತೀಯೋ ನಿನಗೆ ಬಿಟ್ಟಿದ್ದು. ನನ್ನ ಹಿಂದಿನ ಜನ್ಮದ ತಪ್ಪನ್ನೆಲ್ಲ ಮನ್ನಿಸು ದೇವ ಅಂತ ಹೇಳಿ ಇಲ್ಲಿ ಕವಯತ್ರಿ ಕೇಳ್ತಾ ಇದ್ದಾರೆ. ಹೇ ಚನ್ನ ಮಲ್ಲಿಕಾರ್ಜುನ ದೇವಯ್ಯ, ನೀ ಕೊಂದಡೆಯೂ ಶರಣೆಂಬುದ ಮಾಡೆ. ನಾನು ಹಿಂದಿನ ಜನ್ಮದಲ್ಲಿ ಅನೇಕ ತಪ್ಪುಗಳನ್ನ ಮಾಡ್ಬಿಟ್ಟಿದ್ದೇನೆ, ಈಗ ನಿನ್ನ ಬಳಿ ಬಂದಿದ್ದೇನೆ, ನೀನು ನನ್ನ ತಪ್ಪುಗಳನ್ನೆಲ್ಲ ಕ್ಷಮಿಸ್ತೀಯೋ, ನನ್ನನ್ನ ಕೊಲ್ತೀಯೋ, ನನ್ನನ್ನ ಕಾಯ್ತೀಯೋ, ಅದೆಲ್ಲ ನಿನಗೆ ಬಿಟ್ಟಿದ್ದು. ಹೇ ಚನ್ನ ಮಲ್ಲಿಕಾರ್ಜುನ, ನನ್ನ ತಪ್ಪನ್ನೆಲ್ಲ ಕ್ಷಮಿಸಿ ಬಿಡು, ನನ್ನನ್ನ ಮನ್ನಿಸಿ ನನಗೆ ಕೃಪೆಯನ್ನ ತೋರು ಅಂತ ಹೇಳ್ಬಿಟ್ಟು ಆ ಪ್ರಸ್ತುತ ವಚನದಲ್ಲಿ ಅಕ್ಕ ಮಹಾದೇವಿಯವರು ಚನ್ನಮಲ್ಲಿಕಾರ್ಜುನನ ಬಳಿ ಕೇಳ್ಕೊಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಇನ್ನು ನಂತರ ಎರಡನೇ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ, ನಾವು ಎಂತಹವರ ಸಂಘವನ್ನ ಮಾಡ್ಬೇಕು, ಅಜ್ಞಾನಿಗಳ ಸಂಘ ಹೇಗಿರುತ್ತೆ, ಜ್ಞಾನಿಗಳ ಸಂಘ ಹೇಗಿರುತ್ತೆ, ಹಾಗೆ ಶಿವಶರಣರ ಸಂಘ ಹೇಗಿರುತ್ತೆ, ಅದನ್ನು ತುಲನಾತ್ಮಕವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ, ಅರಿಯದವರೊಡನೆ ಸಂಘವ ಮಾಡಿದಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಅರಿಯದವರು ಅಂತ ಹೇಳಿದ್ರೆ ಅಜ್ಞಾನಿಗಳ ಸಂಘ. ಅಜ್ಞಾನಿಗಳ ಸಂಘವನ್ನ, ಅಜ್ಞಾನಿಗಳ ಸ್ನೇಹವನ್ನ ನಾವೇನಾದ್ರೂ ಮಾಡಿದ್ವಿ ಅಂತ ಹೇಳಿದ್ರೆ ಆ ಸ್ನೇಹ ಹೇಗಿರುತ್ತೆ ಅಂತ ಹೇಳಿದ್ರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಈಗ ಒಂದು ಕಲ್ಲು ಮತ್ತೊಂದು ಕಲ್ಲು, ಎರಡು ಕಲ್ಲು ತಾಗಿದ್ರೆ ಏನಾಗುತ್ತೆ, ಕಿಡಿ ಉಂಟಾಗುತ್ತೆ. ನೋಡಿದೀರಾ, ಎರಡು ಕಲ್ಲಿದ್ರೆ ಅದನ್ನ ನೀವು ಕುಟ್ಟಿ ಕುಟ್ಟಿ ಪ್ರಯತ್ನಿಸಿ ಅದರಲ್ಲಿ ಬೆಂಕಿ ಬರುತ್ತೆ. ಹಾಗೆ ಅಜ್ಞಾನಿಗಳ ಸಂಘವನ್ನ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಕಲ್ಲು ತಾಕಿ ಕಿಡಿ ಹುಟ್ಟಿದ ಹಾಗೆ ಆಗುತ್ತೆ. ಬಲ್ಲವರೊಡನೆ ಸಂಘವ ಮಾಡಿದಡೆ, ಬಲ್ಲವರು ಅಂತ ಹೇಳಿದ್ರೆ ಜ್ಞಾನಿಗಳು, ತಿಳಿದಂತವ್ರು, ಅಂತವರ ಸಂಘವನ್ನ, ಅಂತವರ ಸಹವಾಸವನ್ನ ನಾವೇನಾದ್ರೂ ಮಾಡಿದ್ದೆ ಆದ್ರೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಯಾರು ತಿಳಿದಂತವ್ರು ಇರ್ತಾರಲ್ವಾ, ಬಲ್ಲವರು ಇರ್ತಾರಲ್ವಾ, ಅಂತವರ ಸ್ನೇಹವನ್ನ ಮಾಡಿದಾಗ ನಮ್ಗೆ ಏನಾಗುತ್ತೆ, ಹೇಗೆ ಪ್ರಯೋಜನ ಆಗುತ್ತೆ ಅಂತ ಹೇಳಿದ್ರೆ, ಮೊಸರನ್ನ ಕಡೆದು ಹೇಗೆ ನಾವು ಬೆಣ್ಣೆಯನ್ನ ತೆಗೆದುಕೊಳ್ತೀವಲ್ವಾ, ಆ ರೀತಿ ನಮ್ಮ ಜೀವನ ಇರುತ್ತೆ. ಅಂದ್ರೆ ಇಲ್ಲಿ ಮೊಸರು ಕೂಡ ಹಿತ, ಬೆಣ್ಣೆ ಕೂಡ ಹಿತ.
ಅಲ್ವಾ? ಅಂದ್ರೆ ಇಲ್ಲಿ ಏನ್ ಹೇಳ್ತಿದ್ದಾರೆ ಕವಿಯತ್ರಿ, ಆ ನಮ್ ಯಾರು ತಿಳಿದಂತವರ ಸ್ನೇಹವನ್ನ ಮಾಡ್ತಾರೋ ಅವರ ಜೀವನಕ್ಕೆ ಹಿತ ಇರುತ್ತೆ ಅಂತೇಳಿ ಹೇಳ್ತಿದ್ದಾರೆ. ಜ್ಞಾನಿಗಳ ಸಂಘವನ್ನ ಮಾಡಿದಾಗ ನಮ್ಮ ಜೀವನದಲ್ಲಿ ಹಿತ ಬರುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ, ಒಳ್ಳೇದೇ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಅರಿಯದವರೊಡನೆ ಅಂತ ಹೇಳಿದ್ರೆ ಇಲ್ಲಿ ಅಜ್ಞಾನಿಗಳ ಸಂಘವನ್ನ ಮಾಡಿದ್ರೆ ಒಂದು ಕಲ್ಲು ಇನ್ನೊಂದು ಕಲ್ಲು ತಾಕಿದಾಗ ಹೇಗೆ ಬೆಂಕಿ ಬರುತ್ತೋ ಹಾಗೆ ಅಜ್ಞಾನಿಗಳ ಸಹವಾಸ ಆ ಕಲ್ಲುಗಳು ತಾಕಿ ಕಿಡಿಯನ್ನ ಉಂಟು ಮಾಡುವಂತೆ ಇರುತ್ತೆ. ಅದೇ ನಾವು ಬಲ್ಲವರೊಡನೆ ಜ್ಞಾನಿಗಳೊಡನೆ ಸಹವಾಸ ಮಾಡಿದ್ವಿ ಅಂತ ಹೇಳಿದ್ರೆ ಅವರ ಸಹವಾಸ ಹೇಗಿರುತ್ತೆ ಅಂತ ಹೇಳಿದ್ರೆ ಮೊಸರನ್ನ ಕಡೆದು ಬೆಣ್ಣೆಯನ್ನ ತೆಗೆದುಕೊಂಬಂತೆ ಇರುತ್ತೆ. ಮೊಸರು ಕೂಡ ಹಿತ, ಹಾಗೆ ಬೆಣ್ಣೆ ಕೂಡ ಹಿತ. ಹಾಗೆ ಆ ಜ್ಞಾನಿಗಳ ಸಹವಾಸ, ಬಲ್ಲವರ ಸಹವಾಸ ನಮಗೆ ಯಾವಾಗ್ಲೂ ಕೂಡ ಆ ಬೆಣ್ಣೆ ಹಾಗೂ ಮೊಸರಿನಂತೆ ಹಿತವಾಗಿರುತ್ತೆ ಚನ್ನ ಮಲ್ಲಿಕಾರ್ಜುನಯ್ಯ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗೆ ಮತ್ತೆ ಕೊನೆಯದಾಗಿ ಏನ್ ಹೇಳ್ತಿದ್ದಾರೆ ನೋಡಿ, ನಿಮ್ಮ ಶರಣರ ಸಂಗವ ಮಾಡಿದಡೆ ಕರ್ಪೂರದ ಗಿರಿಯ ನುರಿಯ ಕೊಂಬಂತೆ. ಇನ್ನ ನಾವೇನಾದ್ರೂ ಶಿವಶರಣರ ಸಹವಾಸವನ್ನ ಬಿಟ್ವಿ ಅಂತ ಹೇಳಿ ಅನ್ಕೊಳ್ಳಿ, ಅವಾಗ ನಮ್ಮ ಜೀವನ ಹೇಗಿರುತ್ತೆ ಅಂತ ಹೇಳಿದ್ರೆ ಕರ್ಪೂರದ ಗಿರಿ, ಕರ್ಪೂರ ಅಂತ ಹೇಳಿದ್ರೆ ಆ ದೇವ್ರ ಪೂಜೆಗೆಲ್ಲ ಮನೆಯಲ್ಲಿ ಉಪಯೋಗಿಸ್ತಾರೆ ನೋಡಿ ಕರ್ಪೂರ. ಆ ಕರ್ಪೂರದ ಗಿರಿ ಅಂದ್ರೆ ಕರ್ಪೂರದ ಪರ್ವತ. ನೀವು ಕರ್ಪೂರದ ಪರ್ವತಕ್ಕೆ ಬೆಂಕಿಯನ್ನ ಇಟ್ಟಾಗ ಕರ್ಪೂರ ಸಂಪೂರ್ಣವಾಗಿ ಉರಿದು ಹೋಗುತ್ತೆ ಅಲ್ವಾ? ಅಲ್ಲೇನಾದ್ರೂ ಸ್ವಲ್ಪ ಕೂಡ ಏನಾದ್ರೂ ಉಳಿಯುತ್ತಾ? ಇಲ್ಲ ಅಲ್ವಾ? ಆ ಕರ್ಪೂರದ ಗಿರಿ ಸಂಪೂರ್ಣವಾಗಿ ಹೇಗೆ ಉರಿಯುತ್ತೋ ಹಾಗೆ ನಾವು ಶಿವಶರಣರ ಸ್ನೇಹವನ್ನ ಮಾಡಿದ್ರೆ, ಪರಮಾತ್ಮನನ್ನೇ ನಂಬಿರ್ತಕ್ಕಂತಹ ಶಿವಶರಣರ ಸಂಘವನ್ನ ನಾವು ಮಾಡಿದ್ರೆ ನಾವು ಕೂಡ ಶರಣರೇ ಆಗ್ತೀವಿ. ಕರ್ಪೂರದ ಗಿರಿ ಹೇಗೆ ಮೌನವಾಗಿ ಕರೆದು ಕರಗಿ ಹೋಗುತ್ತೋ ಹಾಗೆ ನಮ್ಮ ಬದುಕು ಕೂಡ ನಿರಾಳವಾಗಿ ನಿಶ್ಚಿಂತವಾಗುತ್ತೆ ಅಂತೇಳಿ ಹೇಳ್ತಿದ್ದಾರೆ. ಹೇಗೆ ಕರ್ಪೂರದ ಪರ್ವತಕ್ಕೆ ಉರಿ ತಾಗಿದ್ರೆ ಹೇಗೆ ಅದು ಸಂಪೂರ್ಣವಾಗಿ ಉರಿದು ನಿರಾಳವಾಗಿ ನಿಶ್ಚಿಂತವಾಗಿರುತ್ತೋ ಹಾಗೆ ನಾವು ಕೂಡ ಶಿವಶರಣರ ಸಂಘದಲ್ಲಿ ಇರ್ಬೇಕು. ಆಗ ನಮ್ಮ ಬದುಕು ಕೂಡ ನಿಶ್ಚಿಂತೆಯಿಂದ ನಿರಾಳವಾಗಿ ಇರುತ್ತೆ ಅಂತ ಹೇಳಿ ಈ ಒಂದು ವಚನದಲ್ಲಿ ಅಕ್ಕ ಮಹಾದೇವಿಯವರು ಹೇಳಿದ್ದಾರೆ. ಎರಡೂ ವಚನಗಳು ಕೂಡ ತುಂಬಾನೇ ಅದ್ಭುತವಾಗಿದೆ. ಓವರ್ ಆಲ್ ಆಗಿ ಈ ಒಂದು ವಚನದ ಸಾರಾಂಶ ಹೇಳ್ಬೇಕು ಅಂತ ಹೇಳಿದ್ರೆ, ಮೊದಲನೇ ಪದ್ಯದಲ್ಲಿ ಅಕ್ಕ ಮಹಾದೇವಿಯವರು ಜೀವನದಲ್ಲಿ ನಮ್ಗೆ ಎಷ್ಟೇ ತೊಂದರೆಗಳು ತಾಪತ್ರಯಗಳು ಬಂದ್ರು ಕೂಡ ಏನಕ್ಕೂ ಜಗ್ಗದೆ ನಾವು ಧೈರ್ಯವಾಗಿ ಇರಬೇಕು, ನಮ್ಮ ತನವನ್ನ ನಾವು ಬಿಟ್ಟು ಕೊಡಬಾರ್ದು. ಹಾಗೆ ಹಿಂದಿನ ಜನ್ಮದಲ್ಲಿ ನಾವು ಏನೇ ತಪ್ಪುಗಳನ್ನ ಮಾಡಿದ್ರು ಕೂಡ ಆ ದೇವರು ನಮ್ಮನ್ನ ಕ್ಷಮಿಸ್ತಾನೆ, ಹಾಗೆ ನಮಗೆ ಕೈ ಹಿಡಿದು ಕಾಪಾಡ್ತಾನೆ ಅಂತ ಹೇಳಿದ್ರು. ಹಾಗೆ ಎರಡನೇ ವಚನದಲ್ಲಿ ಜ್ಞಾನಿಗಳ ಸಂಘ ಅಜ್ಞಾನಿಗಳ ಸಂಘ ಹೇಗಿರುತ್ತೆ, ಹಾಗೆ ಶಿವಶರಣರ ಸಂಘವನ್ನ ಮಾಡಿದ್ರೆ ನಾವು ಯಾವ ರೀತಿ ನಮ್ಮ ಜೀವನದಲ್ಲಿ ಮೋಕ್ಷವನ್ನ ಪಡ್ಕೋಬಹುದು, ನಿಶ್ಚಿಂತೆಯಿಂದ ಯಾವ ರೀತಿ ಇರ್ಬೋದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇವತ್ತಿನ ತರಗತಿಯಲ್ಲಿ ನಾನು ಹೇಳ್ಕೊಟ್ಟಂತಹ ಪದ್ಯದ ಭಾವಾರ್ಥ ನಿಮಗೆ ಅರ್ಥ ಆಯ್ತು ಅಂತೇಳಿ ಅನ್ಕೊಂಡು ಈ ದಿನದ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.